Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ. ಇಲ್ಲಿ ವೈಟ್ ಕಲರ್, ಇದು ಪಿಂಕ್ ಕಲರ್, ಇದು ಪರ್ಪಲ್ ಕಲರ್. ಇದು ನೋಡಿ, ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಇದು ಡೈರಿ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಸೇವಂತಿಗೆ ಪರ್ಪಲ್ ಕಲರು, ಕನಕಾಂಬರ ಬೀಜ ಒಟ್ಲಾಕಿರೋದು. ಇದು ಪತ್ರೆ ನೋಡಿ. ಇದು ಸೇವಂತಿಗೆ, ಇದು ದಾಸವಾಳ ನೋಡಿ, ಎಷ್ಟು ಚೆನ್ನಾಗಿದೆ. ಮೊಗ್ಗಲ್ಲಿ ಎಷ್ಟು ಚೆನ್ನಾಗಿ ಚಿಗುರಾಗಿ ಹೂವಾಗಿ ಮೊಗ್ಗಾಗಿವೆ ನೋಡಿ. ಗಿಡ ಬೆಳೆಯಲ್ಲ, ಎಲ್ಲ ಸತ್ತೋಗುತ್ತೆ, ಒಣಗೋಗುತ್ತೆ ಅಂತ ಹೇಳ್ತಾರೆ. ಬಟ್ ನೋಡಿ, ನಾವು ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ನೋಡಿ, ಎಷ್ಟೊಂದು ಮೊಗ್ಗಾಗಿದೆ. ಗಿಡ ತುಂಬ ಮೊಗ್ಗಾಗಿದೆ. ಪಕ್ಕದಲ್ಲಿ ತುಳಸಿ ಗಿಡ ಇದೆ ನೋಡಿ. ನೋಡಿ, ಪಕ್ಕದಲ್ಲಿ ತುಳಸಿ ಗಿಡ. ಇದು ಸೇವಂತಿಗೆ ಗಿಡ. ಇದು ಸೇವಂತಿಗೆ ಗಿಡ ಚಿಗುರಾಗಿದೆ ನೋಡಿ. ಇದು ನೋಡಿ, ಕೆಳಗಡೆ ನೋಡಿ, ಕೆಳಗಡೆನೂ ಕೂಡ ಬಿಟ್ಟಿದೆ. ಇದು ಪರ್ಪಲ್ ಕಲರ್ ಸೇವಂತಿಗೆ. ಇದು ಸೇವಂತಿಗೆ ಕೆಳಗಡೆ ನೋಡಿ ಒಟ್ಲಿದೆ. ಇದು ರೈನ್ ಲಿಲಿ ನೋಡಿ. ಶೋ ಗಿಡ ಎಷ್ಟು ಚೆನ್ನಾಗಿದೆ. ಶೋ ಗಿಡ ಎಷ್ಟು ಚೆನ್ನಾಗಿದೆ, ಚಿಗುರಾಗಿದೆ. ರೆಡ್ ರೋಸ್ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಅಂಡ್ ಸೇವಂತಿಗೆ ವೈಟ್ ಕಲರ್ ಮೊಗ್ಗಾಗಿದೆ ನೋಡಿ. ಪರ್ಪಲ್ ಕಲರ್ ಸೇವಂತಿಗೆ. ಸೇವಂತಿಗೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೈನ್ ಲಿಲಿ ಎಷ್ಟು ಚೆನ್ನಾಗಿದೆ. ಇದು ಶೋ ಗಿಡ, ಇದು ಅಷ್ಟೇ ಶೋ ಗಿಡ. ಇದು ದಾಸವಾಳ ಕಟ್ಟಿಂಗ್ ನೋಡಿ. ಇದು ಸೇವಂತಿಗೆ ಗಿಡ, ಇದು ಅಷ್ಟೇ. ಇಲ್ಲಿರೋ ಲೈನಲ್ಲಿ ಇರೋವೆಲ್ಲ ಸೇವಂತಿಗೆ ಗಿಡ. ಇದು ನೋಡಿ, ಚಿಕ್ಕ ಗಿಡದಲ್ಲೂ ಕೂಡ ಎಷ್ಟು ಚೆನ್ನಾಗಿದೆ ಸೇವಂತಿಗೆ ಗಿಡ. ಇವು ಕಟ್ಟಿಂಗಿಂದ ಹಾಕಿರೋ ಗುಲಾಬಿ ಗಿಡಗಳು ನೋಡಿ, ಎಷ್ಟು ಮೊಗ್ಗಾಗಿದೆ. ಅದ್ರ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಚಿಕ್ಕ ಗಿಡದಲ್ಲೇ ಕಾಯಾಗಿದೆ ನೋಡಿ. ಇದು ದಾಸವಾಳ ಗಿಡ, ತುದಿಲಿ ಎಷ್ಟು ನಾಲ್ಕು ಮೊಗ್ಗಾಗಿದೆ. ಇದು ನೋಡಿ ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ. ಇದು ದಾಸವಾಳ ಗಿಡ ಎಷ್ಟು ಚೆನ್ನಾಗಿ ಕಟ್ಟಿಂಗಿಂದ ಹಾಕಿರುವುದು ಇದು ದಾಸವಾಳ ಗಿಡ. ಇದು ಗುಲಾಬಿ ಗಿಡ ನರ್ಸರಿಯಿಂದ ತಂದ ಗಿಡದಲ್ಲಿ ನಾಲ್ಕು ಮೊಗ್ಗಾಗಿದೆ. ಇದು ಗುಲಾಬಿ ಗಿಡ ನಾಲ್ಕು ಮೊಗ್ಗಾಗಿದೆ, ಒಂದು ಹೂ ಬಿಟ್ಟಿದೆ. ಇದರಲ್ಲೂ ಎರಡು ಮೊಗ್ಗಾಗಿದೆ, ಒಂದು ಹೂ ಬಿಟ್ಟಿದೆ ನೋಡಿ. ಇವೆಲ್ಲ ಸೇವಂತಿಗೆ ಸೇವಂತಿಗೆ ಅಂತ ಇವೆಲ್ಲ ಎತ್ತಿಕ್ಕಿದ್ದಾರೆ ನೋಡಿ. ಇದು ಪುದೀನ ಗಿಡ, ಗಂಟೆ ಗಿಡ ಎಷ್ಟು ಚೆನ್ನಾಗಿದೆ. ಒಂದ್ ಗೊಂಚಲು ನೋಡಿ, ಇದು ಹಣ್ಣು ಕಾಯಾಗಿದೆ, ಹಣ್ಣಾಗಿಲ್ಲ. ಇದು ನೋಡಿ ಹೂವಾಗಿದೆ. ಇದು ರುದ್ರಾಕ್ಷಿ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ, ಕೆಳಗಡೆ ಇನ್ನೊಂದು ಬಿಟ್ಟಿದೆ. ಸಾವಂತಿಗೆ ಗಿಡ ಎಷ್ಟು ಚೆನ್ನಾಗಿದೆ, ಚಿಗುರಾಗಿದೆ, ಮೊಗ್ಗಳಾಗಿವೆ. ಇವು ಗುಲಾಬಿ ಗಿಡಗಳು.
ನೋಡಿ, ರೋಸ್ ಮಿಕ್ಸ್ ಪೌಡರ್ ಹಾಕ್ತೀವಿ ಇದಕ್ಕೆ, ಮತ್ತೆ ಲಿಕ್ವಿಡ್ ಹಾಕ್ತೀವಿ 15 ದಿವಸಕ್ಕೊಮ್ಮೆ, ತಿಂಗ್ಳಿಗೊಮ್ಮೆ. ಹಾಗೆ ಚಿಗುರಾಗಿ ಸ್ಟ್ರಾಬೆರಿ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ, ಬಳ್ಳಿ ತರ ಬಿಟ್ಟಿದೆ ನೋಡಿ. ಇದು ಗುಲಾಬಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೇವಂತಿಗೆ. ಇದು ನೋಡಿ ಶೋ ಗಿಡ ಎಷ್ಟು ಚೆನ್ನಾಗಿ ಹೂವಾಗಿದೆ, ಮೊಗ್ಗಾಗಿದೆ. ಇದು ಅಂಜೂರ ಹಣ್ಣಿನ ಗಿಡ, ಇಲ್ಲಿ ನೋಡಿ ಕಾಯಾಗಿದೆ. ಅಂಜೂರ ಹಣ್ಣಿನ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ. ಇದು ಶೋ ಗಿಡ ನೋಡಿ, ಅದ್ರ ಪಕ್ಕದಲ್ಲೇ ಗುಲಾಬಿ ಕಟಿಂಗ್ ಹಾಕಿದೀವಿ. ಇದು ನೋಡಿ, ಒಂದ್ ಪಾರ್ಟ್ಸ್ ಅಲ್ಲಿ ಎರಡು ಗುಲಾಬಿ ಗಿಡ ಹಾಕಿದೀವಿ ನೋಡಿ. ಇದು ಸೀಬೆ ಗಿಡ, ಚಿಕ್ಕ ಗಿಡದಲ್ಲಿ ಕಾಯಾಗಿದೆ ನೋಡಿ. ಇದು ಕೂಡ ಸೀಬೆ ಗಿಡ. ಇದು ನೋಡಿ ಸೇವಂತಿಗೆ. ಇದು ಕೂಡ ಪರ್ಪಲ್ ಕಲರ್ ಸೇವಂತಿಗೆ. ಸುತ್ತನೂ ಗುಲಾಬಿ ಕಂಟಿಂಗ್ಸ್ ಹಾಕಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಸೇವಂತಿಗೆ ಗಿಡಗಳು. ಇದು ಚೆಂಡು ಹೂವು, ಚೆಂಡು ಹೂವಿನ ಗಿಡ. ಇದು ಚೆಂಡು ಹೂವಿನ ಗಿಡ. ಇನ್ನೆಲ್ಲ ಸೇವಂತಿಗೆ. ಅದು ದಾಸವಾಳ, ಸೇವಂತಿಗೆ ಗಿಡ, ಗುಲಾಬಿ ಗಿಡ, ಚೆಂಡು ಹೂವಿನ ಗಿಡ ನೋಡಿ. ಪರ್ಪಲ್ ಕಲರೇ ಜಾಸ್ತಿ ಇದೆ ನೋಡಿ. ಇದು ಬದನೆ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಡೈರೆ ಗಿಡ, ಹೂವಾಗಿದೆ, ಹಂಗೆ ಮೊಗ್ಗಾಗಿದೆ, ಮೊಗ್ಗಾಗಿದೆ. ಇದು ಸೇವಂತಿಗೆ ಗಿಡ ಮೊಗ್ಗಾಗಿದೆ, ಇದು ಹೂವಾಗಿದೆ ನೋಡಿ. ಮೆಣಸಿನ್ಕಾಯಿ ಗಿಡ, ಇದು ಶುಂಠಿ ಗಿಡ ನೋಡಿ. ಇದು ಸೇವಂತಿಗೆ ಗಿಡ ಪರ್ಪಲ್ ಕಲರ್. ಇದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ಸೇವಂತಿಗೆ ಗಿಡ. ಇಲ್ಲಿರೋವೆಲ್ಲ ನೋಡಿ ಸೇವಂತಿಗೆ ಗಿಡ ನೋಡಿ, ಪರ್ಪಲ್ ಕಲರ್ ಸೇವಂತಿಗೆ ಗಿಡ ಮೊಗ್ಗಾಗಿದೆ, ಹೂವು ಕೂಡ ಆಗಿದೆ. ಇದು ನೋಡಿ ಗುಲಾಬಿ ಗಿಡ ಮೊಗ್ಗಾಗಿದೆ. ಇದು ರೈನ್ ಲಿಲಿ, ಇದು ಸೇವಂತಿಗೆ, ಇದು ಸೇವಂತಿಗೆ, ಇದು ಸೇವಂತಿಗೆ, ಇದು ಸೇವಂತಿಗೆ ಗಿಡ, ಇದು ಸೇವಂತಿಗೆ ಗಿಡ. ಟಿನ್ ಗಿಡ ಬೀಜ ಮಾಡಕ್ಕೆ ಅಂತ ಬಿಟ್ಟಿದ್ದಾರೆ ನಮ್ಮಮ್ಮ. ಕನಕಾಂಬರ ಗಿಡ ಹೂವಾಗಿದೆ ನೋಡಿ, ನೋಡಿ ಎಲ್ಲ ಗಿಡದಲ್ಲೂ. ಇದು ಮೆಣಸಿನ್ಕಾಯಿ ಗಿಡ, ಇವು ಚೆಂಡು ಹೂವಿನ ಗಿಡ ನೋಡಿ, ಹೂವಾಗಿದೆ, ಮೊಗ್ಗಾಗಿದೆ ನೋಡಿ. ಇದು ಅಷ್ಟೇ. ಇದು ಇಗ್ಜಾರ ಗಿಡ ನೋಡಿ, ಒಂದೇ ಇದೆ ನೋಡಿ. ಇಲ್ಲಿ ಆಲ್ರೆಡಿ ಮೊಗ್ಗಾಗಿದೆ ನೋಡಿ, ಹೂ ಬಿಟ್ಟಿದೆ ಒಂದು ಗೊಂಚಲಿದು ನೋಡಿ. ನೋಡಿ ಇದು ಗುಲಾಬಿ ನೋಡಿ, ಮೊಗ್ಗಾಗಿದೆ ನೋಡಿ. ಇದು ಡೈರೆ ಗಿಡ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಗುಲಾಬಿ ಗಿಡ ನೋಡಿ, ಚಿಕ್ಕ ಗಿಡದಲ್ಲಿ ಹೂ ಬಿಟ್ಟಿದೆ. ಇದು ಚಿಕ್ಕ ಗಿಡದಲ್ಲೇ ಹೂವಾಗಿದೆ ಆ್ಯಂಡ್ ಮೊಗ್ಗು ಕೂಡ ಆಗಿದೆ. ಲೋಕದ ಪುಷ್ಪ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ದಾಸವಾಳ ಗಿಡ ಮೊಗ್ಗಾಗಿದೆ, ಹಾಗೆ ಕಟಿಂಗ್ ಕೂಡ ಹಾಕಿದ್ದೀವಿ. ಮತ್ತೆ ಮಲ್ಲಿಗೆ ಗಿಡ ಆ್ಯಂಡ್ ಪೈನಾಪಲ್ ಗಿಡ.
ಇದು ನೋಡಿ ದಾಸವಾಳ ಗಿಡ ಎಷ್ಟು ಚೆನ್ನಾಗಿದೆ, ಮೊಗ್ಗಾಗಿದೆ ನೋಡಿ. ಬೇರೆ ಗಿಡ ಎಷ್ಟು ಚೆನ್ನಾಗಿದೆ, ಹೂ ಬಿಟ್ಟಿದೆ. ಇದು ಈರುಳ್ಳಿ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮೇಲ್ ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಹೂವಿನ ಗಿಡ ಎಷ್ಟು ಚೆನ್ನಾಗಿದೆ. ದಾಸವಾಳ ಗಿಡ ಯೆಲ್ಲೋ ಕಲರ್ ಮತ್ತೆ ರೆಡ್ ಕಲರ್ ಮಿಕ್ಸ್. ಇದು ನೋಡಿ ಡೈರೆ ಗಿಡ, ಎಷ್ಟು ಎಷ್ಟು ಒಂದೇ ಗಿಡದಲ್ಲಿ ಎಷ್ಟೊಂದು ಮೊಗ್ಗಾಗಿವೆ, ಹಾಗೆ ಹೂವು ಕೂಡ ಬಿಟ್ಟಿದೆ. ಒಂದೇ ಗಿಡದಲ್ಲೇ ಪರ್ಪಲ್ ಕಲರ್ ಎರಡು ಗಿಡ ಬಿಟ್ಟಿದೆ ಡೈರೆ ಗಿಡ. ಇದು ಮೈಸೂರು ಇಲ್ಲದಲ್ಲೇ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ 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 ನೋಡಿ. ಗಿಡ ಎಷ್ಟು ಚೆನ್ನಾಗಿದೆ ನೋಡಿ, ಹೂವಾಗಿದೆ ನೋಡಿ. ವೈಟ್ ಮಿಸ್ ದಾಸವಾಳ ನೋಡಿ. ಇದು ಆರೆಂಜ್ ಕಲರ್ ದಾಸವಾಳ ನೋಡಿ. ದಾಸವಾಳ ಗಿಡ, ನುಗ್ಗೆ ಗಿಡ, ನಿಂಬೆ ಗಿಡ ಆ್ಯಂಡ್ ಗಿಡ, ಹಾಗೆ ದಾಸವಾಳ ಗಿಡ ನೋಡಿ. ರೆಡ್ ಕಲರ್ ಡಬಲ್ ಪೆಟಲ್ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ನಾಗದಳ ಗಿಡ ಎಷ್ಟು ಚೆನ್ನಾಗಿದೆ. ಹೈಬಿಸ್ಕಸ್ ಕೂಡ ಇದೆ ನೋಡಿ. ದಾಸವಾಳ ಗಿಡ, ಇದು ಯೆಲ್ಲೋ ಕಲರ್ ದಾಸವಾಳ ಬೀಜ ಮಾಡಕ್ಕೆ ಅಂತ ಬಿಟ್ಟಿದ್ದಾರೆ ನಮ್ಮ ಚೆಂಡು ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಗುಲಾಬಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಗಿಡ ಎಷ್ಟು ಚೆನ್ನಾಗಿದೆ ನೋಡಿ, ಅಂಟ್ಕೊಬಿಟ್ಟಿದೆ ಫುಲ್ಲು. ಇದು ನೋಡಿ ಗುಲಾಬಿ ಗಿಡ, ಯೆಲ್ಲೋ ಕಲರ್ ದಾಸವಾಳ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಚಿಕ್ಕಿರ್ದಲ್ಲೇ ಮೊಗ್ಗಾಗಿದೆ, ಹೂವು ಗಿಡಗಳು ಮೊಗ್ಗಾಗಿವೆ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಮೇಲ್ ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಮರಗ ಇದು ದೊಡ್ಡಪತ್ರೆ ಎಲೆ ನೋಡಿ ಎಷ್ಟು ಚೆನ್ನಾಗಿ. ಪರಂಗೆ ಗಿಡ ನೋಡಿ ಕಾಯಾಗಿದೆ ಮತ್ತೆ ಹೂವಾಗಿದೆ ನೋಡಿ. ಡ್ರ್ಯಾಗನ್ ಫ್ರೂಟ್ ಗಿಡ ಚಿಗುರಾಯ್ತಾ ಇದೆ ನೋಡಿ. ಇದು hibiscus yellow colour double petal. ಡೈರೆ ಗೆಡ್ಡೆ ನೋಡಿ. ಇದು ಶೋ ಗಿಡ ಎಷ್ಟು ಚೆನ್ನಾಗಿದೆ. ಬಟ್ಲು ಗಿಡ ಎಷ್ಟು ಚೆನ್ನಾಗಿದೆ, ಹೂ ಬಿಟ್ಟಿದೆ, ಮೊಗ್ಗಳಾಗಿದೆ ನೋಡಿ. ಕೆಂಪಾಗ್ತಾ ಅದು ಸಪೋಟೋ ಗಿಡ, ಡಬಲ್ ಪೆಟಲ್ ರೆಡ್ ಕಲರ್. ಹಲಸಿನ ಗಿಡ ಮತ್ತೆ ಕಬ್ಬಿನ ಗಿಡ, ಅದು ಹಲಸಿನ ಗಿಡ ಮತ್ತೆ ಸೋತಾಪುರಿ ಮಾವಿನಕಾಯಿ ಗಿಡ. ಇದು ರೆಡ್ ಕಾಮ್ಟ ಗಿಡ ಮತ್ತೆ ಇದು ಗುಲಾಬಿ, pink, light pink and dark pink mix. ಇದು ನೋಡಿ ಕಟ್ಟಿಂಗಿಂದ ಹಾಕಿರೋದು ಗುಲಾಬಿ. ದುಂಡು ಮಲ್ಲಿಗೆ ಗಿಡ, ಕರ್ಬೇ ಗಿಡ. ಚಿಗುರಾಗೋಕ್ಕೆ ಇಂಗು, ಅರಿಶಿಣ, ಮಜ್ಜಿಗೆ ಹಾಕ್ಬೇಕು. For watching, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.